ಸಾಕಷ್ಟು ಸಿದ್ಧತೆ ಮತ್ತು ಪರಿಶ್ರಮದಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಕೂಡ ನಾಗರಿಕ ಸೇವಾ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿ ಐಪಿಎಸ್, ಐಎಎಸ್ ಅಧಿಕಾರಿಗಳು ಆಗುವಂತಹ ಸಾಧ್ಯತೆ ಇದೆ.
ಈ ಪರೀಕ್ಷೆ ಬರೆಯಲು ಹೊರಡುವ ಮುನ್ನ ನಾನೇಕೆ ಈ ಕ್ಷೇತ್ರ ಆರಿಸಿಕೊಂಡಿದ್ದೇನೆ ಎಂಬ ಬಗ್ಗೆ ಸ್ಪಷ್ಟತೆ ಇರಲಿ. ಹಾಗಿದ್ದಲ್ಲಿ ಮಾತ್ರ ಕಠಿಣ ಸವಾಲನ್ನ ಕೊನೆಯವರೆಗೂ ಎದುರಿಸಿ ಗೆಲ್ಲಲು ಸಾಧ್ಯ ಎಂದು ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್ ಹೇಳಿದರು. ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನೇತೃತ್ವದಲ್ಲಿ ಅಕ್ಷಯ ಕಾಲೇಜ್ ಆಶ್ರಯದಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಬುಧವಾರ ನಡೆದ ಐಎಎಸ್, ಐಪಿಎಸ್ ತತ್ಸಮಾನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪುತ್ತೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ರೋಟರಿ ಕ್ಲಬ್ ಪುತ್ತೂರು ಪೂರ್ವ, ರೋಟರಾಕ್ಟ್ ಕ್ಲಬ್, ಅಕ್ಷಯ ಕಾಲೇಜ್ ಮತ್ತು ಕಾಲೇಜಿನ ಐಕ್ಯೂಎಸಿ ಸಹಯೋಗದಲ್ಲಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಸಿವಿಲ್ ಸರ್ವಿಸ್ನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಅವಕಾಶಗಳಿವೆ. ಯುಪಿಎಸ್ಸಿ ಪರೀಕ್ಷೆಗೆ ಪ್ರತಿ ವರ್ಷ ಸುಮಾರು ಹತ್ತು ಲಕ್ಷ ಮಂದಿ ನೋಂದಣಿ ಮಾಡ್ತಾರೆ. ಇದರಲ್ಲಿ ಹದಿನೈದು ಸಾವಿರ ಮಂದಿ ಪ್ರಾಥಮಿಕ ಹಂತದ ಪರೀಕ್ಷೆ ಉತ್ತೀರ್ಣರಾಗಿ ಮೇನ್ಲಿ ಆಯ್ಕೆಯಾಗ್ತಾರೆ. ಅದರಲ್ಲೂ ಉತ್ತೀರ್ಣರಾದವರು ನಂತರ ಸಂದರ್ಶನದಲ್ಲಿ ಗೆಲ್ಲಬೇಕಾಗ್ತದೆ. ಮೈನ್ನಲ್ಲಿ ಅನುತ್ತೀರ್ಣಗೊಂಡ್ರೆ ಮುಂದಿನ ವರ್ಷ ಮತ್ತೆ ಪ್ರಿಲಿಮಿನರಿ ಪರೀಕ್ಷೆಯಿಂದಲೇ ಸಾಗಬೇಕಾಗ್ತದೆ. ಸಮಾಜದ ಸೇವೆ ಮಾಡಲು, ಉತ್ತಮ ವೃತ್ತಿ ಹೊಂದಲು, ಹೆಸರು ಕೀರ್ತಿ ಸಂಪಾದಿಸಲು ನಾಗರಿಕ ಸೇವೆ ಉತ್ತಮ ವೇದಿಕೆ. ಆದರೆ ಗಟ್ಟಿಯಾದ ಕಟಿಬದ್ಧತೆ ಬೇಕು ಎಂದು ಹೇಳಿದರು. ಇನ್ನು ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿ ದರ್ಶನ್ ಗರ್ತಿಕೆರೆ ಅವರನ್ನ ಈ ಸಂದರ್ಭ ಸನ್ಮಾನಿಸಲಾಯಿತು. ಸನ್ಮಾನಿತರ ಬಗ್ಗೆ ಹಿರಿಯ ಸಾಹಿತಿ ಡಾಕ್ಟರ್ ಎಚ್ ಎಚ್ ಶ್ರೀಧರ್ ಮಾತನಾಡಿದರು. ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ದರ್ಶನ್ ಗರ್ತಿಕೆರೆ ಅವರು ಐಎಎಸ್, ಐಪಿಎಸ್ ತತ್ಸಮಾನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಕಾರ್ಯಾಗಾರ ನಡೆಸಿಕೊಟ್ರು.
Education, if you look into the quality of education, it is absolutely high ಇದೆ compared to North Karnataka with respect to North India also. ನೀವು ಉತ್ತರ ಪ್ರದೇಶ ಮತ್ತೆ ಬಿಹಾರನ್ನ it is a factory of civil service ಅಥವಾ I A S ನ ಫ್ಯಾಕ್ಟರಿ ಅಂತ ಹೇಳಿ ಕರೀತಾರೆ. ಬಟ್ ನಾವು ಸೋಷಿಯಲ್ ಇಶ್ಯೂಸ್ ಪಾಠ ಮಾಡ್ತಾ ಬಿಹಾರ ಸ್ಟೇಟ್ಸ್ ಅಂದ್ರೆ the state is most backward ಯಾವುದ್ರಲ್ಲಿ, ಹೆಲ್ತ್ ಇಂಡೆಕ್ಸ್ ಅಲ್ಲಿ, ಎಜುಕೇಶನ್ ಇಂಡೆಕ್ಸ್ ಅಲ್ಲಿ ಅಂತ ಹೇಳುವಾಗ ಅದೇ ಉತ್ತರ ಪ್ರದೇಶ ಮತ್ತೆ ಬಿಹಾರ ಅಂತ ಹೇಳ್ತೇವೆ. ಅಂದ್ರೆ ಯಾವ ಸ್ಟೇಟ್ ಅಲ್ಲಿ ಎಜುಕೇಶನ್ ಮತ್ತೆ ಹೆಲ್ತ್ ತುಂಬಾ ಪೋರ್ ಇದೆ, ಆ ಸ್ಟೇಟ್ ಇಂದಾನೆ ಜಾಸ್ತಿ I A S, I P S ಗಳಾಗಿ ನಮ್ಮ ಸ್ಟೇಟ್ ಗಳಿಗೆ ಬರ್ತಿದ್ದಾರೆ. ಹಾಗಾದ್ರೆ ಎಜುಕೇಶನ್ ಇಂಡೆಕ್ಸ್ ಅಲ್ಲಿ ಮತ್ತೆ ಹೆಲ್ತ್ ಇಂಡೆಕ್ಸ್ ಅಲ್ಲಿ, take any human development index, ತುಂಬಾ ಟಾಪ್ ಅಲ್ಲಿರುವ ನಮ್ಮ South Indian states like Karnataka, Kerala ಈಚೆ ಅಲ್ಲ, ಅದರಲ್ಲೂ ಸ್ಪೆಷಲಿ ಈ ಕರಾವಳಿ ಕರ್ನಾಟಕ, ಮ್ಯಾಂಗ್ಳೂರ್ ಎಜುಕೇಶನ್ ಇದರಲ್ಲಿ ವರ್ಲ್ಡ್ ವೈಡ್ ಅಲ್ಲಿ ಸುದ್ದಿಯಲ್ಲಿದೆ ಟಾಪ್ ಎಜುಕೇಶನ್ ಅಂತ ಹೇಳಿ. ಇಂಥ ರೀಜನ್ ಅಲ್ಲಿ ಯಾಕೆ ಸಿವಿಲ್ ಸರ್ವೆಂಟ್ ಬರಬಾರ್ದು? ಈ ಕಡೆ ರೀಜನ್ ಅಲ್ಲಿ ಯಾಕೆ?